ಎಲ್ರಿಗೂ ನಮಸ್ಕಾರ. Vishwa Hindu Parishad ಸಾಗರ ಜಿಲ್ಲೆಯಿಂದ ನಾವು ಮೂವತ್ತೊಂಬತ್ತು ಜನ ಆ, ಅಯೋಧ್ಯೆ ಪ್ರವಾಸಕ್ಕೆ ಹೊರಟ್ವಿ. ಹಾಗೆ ಸಾಕಷ್ಟು ಜನ ಫ್ಲೈಟ್ ಅಲ್ಲೂ ಕೂಡ ಹೋಗಿದ್ದಾರೆ. ಆ, ನಮ್ಮ ಪಟ್ಟಿ ಆ, ವಿಶ್ವ ಹಿಂದೂ ಪರಿಷತ್ ಕರಸೇವೆ ಹಾಗೆ ಸಂಘಟನೆಯ ಒಂದು ಎಲ್ಲರನ್ನೂ ಪ್ರಮುಖರನ್ನ ಒಳಗೊಂಡಿರುವಂತ ಒಂದು ಪಟ್ಟಿ ಆಗಿತ್ತು. ಆ, ನಾವು ಪ್ರವಾಸಕ್ಕೆ ಹೊರಡುವಾಗ ಸಾಕಷ್ಟು ನಮ್ಗೆ ಗೊಂದಲಗಳಿತ್ತು. ಏನಾಗ್ತಾ ಇದೆ ಪ್ರವಾಸದಲ್ಲಿ ಅಂದ್ರೆ, ಆ, ನಾವು ನಮ್ಗೆ ಊಟ ತಿಂಡಿ ವ್ಯವಸ್ಥೆಗಳು ಕರೆಕ್ಟ್ ಆಗಿದೆಯೋ, ಅಲ್ಲಿ ವ್ಯವಸ್ಥೆಗಳು ಹೇಗಿದೆಯೋ, ಆ ರೀತಿ ಸಾಕಷ್ಟು ಗೊಂದಲಗಳು ಎಲ್ಲಾ ಕಾರ್ಯಕರ್ತರ ಮನಸ್ಸಲ್ಲೂ ಇತ್ತು. ನಮ್ಮ ಪ್ರಾಂತ ಪ್ರಮುಖರು ಹೇಳಿರೋ ಹಾಕಿರೋ ಮೆಸೇಜ್ಗಳ ಮುಖಾಂತರ, ಅವ್ರು ಹೇಳಿರೋ ಒಂದು ಸೂಚನೆಗಳ ಮುಖಾಂತರ ನಾವು ಧೈರ್ಯದ ಮೇಲೆ ಹೊರಟ್ವಿ. ಪ್ರವಾಸ ಹೊರಡುವಾಗ ನಿಜವಾಗ್ಲೂ ನಮ್ಗೆ ಆ ಟ್ರೈನಲ್ಲಿ ನಾವು ಕೂತಾಗ, ಆ, ಬೀರೂರಿನಿಂದ ನಾವು ಹದಿನೇಳನೇ ತಾರೀಕು ಬ- ಹತ್ತಿದ್ವಿ. ಈಗ ನಾವು Karnataka ಕ್ಕೆ ಆಲ್ರೆಡಿ ಬರ್ತಾ ಇದೀವಿ. ಹೊರಡುವಾಗ ನಮ್ಗೆ ಅನ್ಸಿದ್ದು, ಆ, ಹೇಗೋ ಏನೋ, ಯಾವ್ಯಾವ ಜಿಲ್ಲೆಗಳಲ್ಲಿ ಇರ್ತಾರೋ, ಹೇಗೆ ಹೇಗೆ ಯಾವ್ಯಾವ ರೀತಿ ಜನಗಳು ಇರ್ತಾರೋ ಅಂತ ನಮ್ಗೆಲ್ಲ ತಲೆಯಲ್ಲಿ ಒಂದಿತ್ತು. ಹೆಣ್ಮಕ್ಳು ಸೇಫ್ ಆಗಿರ್ತೀರೋ ಇಲ್ವೋ ಅನ್ನೋ ಒಂದು ಆ, ಮನೋಭಾವನೆ ಇತ್ತು. ಆದ್ರೆ ಇಲ್ಲಿ ಬಂದಾಗ ನಮ್ಗೆ ನಮ್ಮದೇ ಕುಟುಂಬದ ವ್ಯಕ್ತಿಗಳ ಜೊತೆಗೆ ನಾವು ಹೋಗಿದೀವಿ ಅಂತ ಅನಿಸ್ತು. ಅಂತ ಒಳ್ಳೆ ಫೀಲಿಂಗ್ ಕೊಟ್ರು. ಆ ನಿಜವಾಗ್ಲೂ ರಾಮ ಮಂದಿರ ನೋಡಿದವಾಗ ನಮ್ಗೆಲ್ಲ ಅನ್ಸಿದ್ದು, ನಿಜವಾಗ್ಲೂ ಎಲ್ಲರಿಗೂ ಕಣ್ಣು ತುಂಬಿ ಬಂದಿದೆ. ಐನೂರು ವರ್ಷದ ಹೋರಾಟಗಳಲ್ಲಿ ಸಾಕಷ್ಟು ಜನ ಬಲಿದಾನ ಆಗಿದೆ, ಆ ಸಾಕಷ್ಟು ಯುದ್ಧಗಳಾಗಿದೆ, ಪ್ರಾಣ ತ್ಯಾಗ ಮಾಡಿದ್ದಾರೆ. ಆ ತ್ಯಾಗ ಮಾಡಿರ್ತಕ್ಕಂಥ ಎಲ್ಲರಿಗೂ ಕೂಡ ನಾನು ಅನಂತ ಅನಂತ ಧನ್ಯವಾದಗಳನ್ನ ಹೇಳ್ತೀನಿ. ಯಾಕಂದ್ರೆ ರಾಮ ಮಂದಿರ ಅಂತ ನೋಡುವಂತ ಒಂದು ಅವಕಾಶ ನಮಗೆ ಇವತ್ತು ಮಾಡ್ಕೊಟ್ಟಿದ್ದಾರೆ. ನಾವು ನಿಜವಾಗ್ಲೂ ರಾಮ ಯುಗದಲ್ಲಿ ಇದ್ದೀವಿ. ನಾವೆಲ್ಲರೂ ಕೂಡ ಪುಣ್ಯವಂತರು ಅಂತ ನಾನು ಹೇಳ್- ಹೇಳ್ತೀನಿ. ಆ ರಾಮ ಮಂದಿರ ನೋಡುವಂತ ಒಂದು ಒಳ್ಳೆ ಅವಕಾಶ ಕೊಟ್ಟಿದ್ದಾರೆ. ವಿಶ್ವ ಹಿಂದೂ ಪರಿಷತ್ತಿನ ಒಂದು ಸ- ಆ, ಸಕ್ರಿಯವಾದ ಒಂದು ಹೋರಾಟದಿಂದ ಇವತ್ತು ರಾಮ ಮಂದಿರ ಆಗಿದೆ. ಆ ಎಲ್ಲ ಕರಸೇವಕರಿಗೂ ಕೂಡ ನಾನು ಅನಂತ ಅನಂತ ಧನ್ಯವಾದಗಳನ್ನ ಹೇಳ್ತೀನಿ. ಹಾಗೆ ಸಾಗರದ ವಿಶ್ವ ಹಿಂದೂ ಪರಿಷತ್ ತಂಡದವ್ರಿಗೂ ಕೂಡ ನಾನು ಧನ್ಯವಾದಗಳನ್ನ ಹೇಳ್ತೀನಿ. ಜೈ ಶ್ರೀರಾಮ್.